ಜೊತೆಗೆ ಈ ಥರ ಸೇವಕರು ಅಂದರೆ ಕಾಕಿ ಡ್ರೆಸ್ನವರು ಅಂದರೆ ಸಂಪೂರ್ಣವಾಗಿ ಅವರು ಬರೀ ಒಂದು ಡಿಪಾರ್ಟ್ಮೆಂಟಿಗೆ ಸೇರೋದಿಲ್ಲ. KSRTC bus ಡ್ರೈವರಿಂದ ಹಿಡಿದು ಅಗ್ನಿಶಾಮಕ ದಳದವರಾಗಿರ್ಬೋದು, ಫಾರೆಸ್ಟ್ ಅರಣ್ಯ ಇಲಾಖೆಯವರು, ಪ್ರತಿ ಆಟೋ ಡ್ರೈವರಿಂದ ಹಿಡಿದು ಎಲ್ಲರೂ ಕೂಡ ಕನ್ನಡಿಗರೇ ಆಗಿರ್ತಾರೆ. ಯಾಕೆ ನಾವು ಈ ಜಾಗದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಅನ್ನೋದಕ್ಕೆ ಮೊದಲನೇದಕ್ಕೆ ಉತ್ತರ, ಕನ್ನಡಕ್ಕೆ ಆಮ್ಲಜನಕ ಬೇಕಾಗಿದೆ. ಕನ್ನಡಕ್ಕೆ ಆಮ್ಲಜನಕದ ಕೊರತೆ ತುಂಬ ಆಗ್ತಾ ಇದೆ. ಹಾಗಾಗಿ ನಿನ್ನೆನೂ ಕೂಡ ಒಂದು ಚಿಕ್ಕಮಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಅಲ್ಲೂ ಕೂಡ ಪಾರ್ಕಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದು. ಪಾರ್ಕಲ್ಲಿ ಇದೇ ರೀತಿಯ ಇದು ಒಳ್ಳೆಯ ಆಮ್ಲಜನಕ ನಮಗೆ ದೊರೀತಾ ಇತ್ತು. ಅಂತಹ ಒಂದು ವೇದಿಕೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತು ಕೂಡ ಇಲ್ಲಿ ನಾವು ಗೌಸ್ ಸರ್ ಅವರ ಜೊತೆ ಒಂದಿನ ಬಂದು ಭೇಟಿಯಾಗಿ ಇಲ್ಲಿ ಸೊಳ್ಳೆ ಸಿಕ್ಕಾಪಟ್ಟೆ ಇದ್ರೂ ಕೂಡ ಸೊಳ್ಳೆಗಳಲ್ಲಿ ಕಚ್ಕೊಳ್ತಾನೆ ಕಾರ್ಯಕ್ರಮ ಮಾಡಬೇಕು ಅಂತ ದೃಢ ನಿರ್ಧಾರವನ್ನು ಯಾಕೆ ಮಾಡಿದ್ದು ಅಂದರೆ, ವೈದ್ಯಕೀಯ ಇಲಾಖೆಯನ್ನು ಅವರು ಸರರನ್ನ ಮತ್ತು ಸಿಬ್ಬಂದಿಯವರನ್ನ ಯಾಕೆ ಕರೆಸಿದ್ದು ಅಂದರೆ, ನಮ್ಮ ಕಾರ್ಯಕ್ರಮ ಇಂಗ್ಲೀಷಲ್ಲಿ ಲೈವ್ ಅಂತಾರಲ್ಲ ಹಾಗೆ ನೇರವಾಗಿ ಕಾರ್ಯಕ್ರಮವನ್ನು ಮಾಡಬೇಕು. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಾದರೂ ಒಂದು ವಿಶೇಷವಾಗಿ ನೇರ. ಈಗ ಸೊಳ್ಳೆ ಕಚ್ತಾ ಇರುವಾಗಲೇ ಡಾಕ್ಟರ್ ಹತ್ರ ನಾವು ನೇರವಾಗಿ ಏನು ಮಾಡ್ಬೋದು, ಅವರು ಔಷಧಿಯನ್ನು ಕೊಟ್ಟರು. ನಾವು ಯಾವುದೋ ಸೊಳ್ಳೆ ಇಲ್ಲದ ಜಾಗದಲ್ಲಿ ರೂಮಲ್ಲಿ ಕಾರ್ಯಕ್ರಮ ಮಾಡಿದರೆ ಆ ಔಷಧಿ ಬಾಟ್ಲಿ ನಮಗೆ ಸಿಕ್ತಿತ್ತಾ? ಇದು ಮುಖ್ಯ ಪ್ರಶ್ನೆ. ಆ ಸೊಳ್ಳೆಯ ಉರಿ ಡಾಕ್ಟ್ರಿಗೂ ಗೊತ್ತಾಗಿದೆ, ಡಾಕ್ಟ್ರಿಗೂ ಗೊತ್ತಾದ ಜೊತೆಗೆ ನಮಗೂ ಗೊತ್ತಾಗಿದೆ. ಇಲಾಖೆಯವರು ಕೂಡ ಅರ್ಧ ಹಾಫ್ ಶರ್ಟ್, ಈ ಅರ್ಧ ತೋಳಿನ ಅಂಗಿಗಳನ್ನು ಹಾಕಬಾರ್ದು, ಅದು ತೊಂದರೆ ಆಗುತ್ತೆ ಅನ್ನುವ ಮಾಹಿತಿಯನ್ನು ಡಾಕ್ಟರ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಉದ್ದೇಶದಿಂದ ಹೆಚ್ಚಾಗಿ ಈ ಕಾರ್ಯಕ್ರಮವನ್ನು ನಾವು ಅರಣ್ಯ ಇಲಾಖೆಯವರ ಜೊತೆ ಹಾಗೂ ಆರೋಗ್ಯ ಇಲಾಖೆಯವರ ಜೊತೆ ಆ ಅರಣ್ಯ, ಆರೋಗ್ಯ, ಮತ್ತೊಂದು ಅಗ್ನಿಶಾಮಕ ದಳ, ಅಂದ್ರೆ ಆ ಈ ಎರಡು ಅಕ್ಷರದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮುಂದೆ ಇ ಈ ಹೋಗ್ತೀವಿ, ಯಾವ್ದಾದ್ರು ಒಂದು ಡಿಪಾರ್ಟ್ಮೆಂಟ್ ಇ ಇಂದ ಬರುವಂತಹ ಡಿಪಾರ್ಟ್ಮೆಂಟ್ ಇದ್ರೆ ಅಲ್ಲಿಗೂ ಹೋಗ್ತೀವಿ. ಯಾವ್ದಿದೆ ಸರ್? ಯಾವುದು ಇಲ್ಲ ಅಂದ್ರೆ ಉ ಊ, ಅಲ್ಲೂ ಇಲ್ವಾ ರು ರು, ಅಂ ಅಹ ಆಗುವವರೆಗೂ ಬಿಡೋದೇ ಇಲ್ಲ. ಅಂ ಅಹ ಅಲ್ಲಿವರೆಗೂ ನಮ್ಮ ಕಾರ್ಯಕ್ರಮ ಸದಾ ನಡೀತಾ ಇರುತ್ತೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೂ ಶಾಲನ್ನು ಕೂಡ ನಾವು ಹಂಚಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಒಂದೊಂದು ಶಾಲಿಗೂ ಈ ಶಾಲಿಗೂ 1 ಕೋಟಿ ಬೆಲೆ ಇದೆ. ಒಂದಲ್ಲ, ಕರ್ನಾಟಕದಲ್ಲಿ ಎಷ್ಟು ಜನಸಂಖ್ಯೆ ಇರೋದು? 6 ಕೋಟಿ. 6 ಕೋಟಿ ಜನರನ್ನ ಈ ಒಂದು ಶಾಲು ಪ್ರತಿನಿಧಿಸುತ್ತೆ. ಹಾಗಾಗಿ ಈ ಶಾಲಲ್ಲಿ ಅರಿಶಿನ ಕಲ್ಲರ್ ಏನು ಹೇಳುತ್ತೆ ಅಂದ್ರೆ ಶಾಂತಿ, ನಾವು ಶಾಂತಿಗೆ ಸದಾ ರೆಡಿ ಇದ್ದೇವೆ, ಸಿದ್ಧರಿದ್ದೇವೆ. ಕೆಂಪು ಏನು ಹೇಳುತ್ತೆ? ತಲೆ ಕೆಟ್ಟರೆ ಕ್ರಾಂತಿಗೂ ರೆಡಿ ಇದ್ದೇವೆ, ಯಾವುದಕ್ಕೂ ರೆಡಿ. ಕಾವೇರಿಗೆ ನೀರು ಬಿಡೋದಾದ್ರೆ ನೀರಿದ್ರೆ ಬಿಡೋದಕ್ಕೆ ರೆಡಿ, ನೀರಿಲ್ದೇನೂ ನೀರು ಕೇಳ್ತಾರೆ ಅಂದ್ರೆ ಹೋರಾಟಕ್ಕೂ ರೆಡಿ. ಇದು ಇದರ ಒಂದು ಉದ್ದೇಶ. ಹಾಗಾಗಿ ಕನ್ನಡವನ್ನು ನಾವು ಶಾಂತಿ ಮತ್ತು ಕ್ರಾಂತಿ, ರವಿಚಂದ್ರನ ಸಿನಿಮಾದ ರೀತಿಯಲ್ಲಿ ನಾವು ಕನ್ನಡದ ಸಾಹಿತ್ಯ ಪರಿಷತ್ನವರು, ಸಂಘಟನೆಯ ವಿವಿಧ ಕನ್ನಡ ಪರ ಸಂಘಟನೆಯವರು, ರಕ್ಷಣಾ ವೇದಿಕೆಯವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು, ಕನ್ನಡದ ಉಳಿವಿಗಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸಾಹಿತ್ಯವನ್ನು ಉಳಿಸುವ ಕಾರ್ಯಕ್ರಮವನ್ನು ಸಾಹಿತ್ಯ ಪರಿಷತ್ ಮಾಡ್ತಾ ಇದೆ. ಅದಕ್ಕೆ ಉದಾಹರಣೆಯಾಗಿ ಎರಡು ಜನ ಕವಿಗಳನ್ನು, ಅವರು ಅದ್ಭುತವಾಗಿ ಬರೀತಾರೆ. ಅವರು ಕವನಗಳನ್ನು ತುಂಬ ಚೆನ್ನಾಗಿ ಬರೆದಿದ್ದು ಈಗಾಗಲೇ ಒಂದು ಓದಿದ್ದಾರೆ ಅವರು, ನಮ್ಮ ನವೀನ್ ಅವರು. ಇಲಾಖೆಯಲ್ಲಿ ಕವಿಗಳಿದ್ದಾರೆ ಅನ್ನೋದನ್ನ ನಾವು ಪೊಲೀಸ್ ಇಲಾಖೆಯಲ್ಲಿ ಶಿವರಾಜ್ ಅವರನ್ನ ಗುರುತಿಸಿದಾಗಲೇ, ಯುವರಾಜ್ ಅವರು ಈಗ ಕೊಪ್ಪದಲ್ಲಿ ಇದ್ದಾರೆ, ಅವರು ಅದ್ಭುತ ಕವನವನ್ನು ಬರೀತಾರೆ. ಇಲಾಖೆಯಲ್ಲಿ ನವೀನ್ ಕೂಡ ಇದ್ದಾರೆ, ನಂದೀಶ್ ಅವರು ಕೂಡ ತುಂಬಾ ಚೆನ್ನಾಗಿ ಕವನವನ್ನು ಬರೀತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕವಿಗೋಷ್ಠಿಯನ್ನು ನಾವು ಮಾಡಿ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ವೇದಿಕೆಯನ್ನು ತಂದುಕೊಡೋದಕ್ಕೆ ಸದ್ಯದಲ್ಲೇ ರೆಡಿಯಾಗಿದ್ದೇವೆ. ಅದರ ಜೊತೆಗೆ ಇವತ್ತಿನ ಯಾರು ಹೇಳಿದ್ದು ಸರ್, ಯಾರೋ ಒಬ್ರು ಹೇಳಿದ್ರು, ನಮ್ಮ ಗೌಸರ್ ಹೇಳಿದ್ದ ಇವ್ರ ಬಗ್ಗೆ, ಕನ್ನಡದಲ್ಲಿ ಮಾತಾಡೋದೆ ಒಂದು ಸರ್, ನಾನು ಅದನ್ನ ಬಹಳ ವೀಕ್ಷಣೆ ಅಬ್ಸರ್ವ್ ಮಾಡ್ತಾ ಇದ್ದೆ, ವೀಕ್ಷಣೆ ಮಾಡ್ತಾ ಇದ್ದೆ. ನನ್ನ ಬಾಯಲ್ಲಿ ಸಿಕ್ಕಾಪಟ್ಟೆ ಬರ್ತಾ ಇದೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. Thank you ಅನ್ನೋದೊಂದು ಬಿಟ್ಟರೆ ಅವರು ಒಂದೇ ಒಂದು ಇಂಗ್ಲಿಷ್ ಪದನ ಉಪಯೋಗಿಸಿಲ್ಲ. Thank you ಅಂತ ಒಂದು ಹೇಳಿದ್ದಾರೆ. ಆದರೆ ಅದು ಎಷ್ಟು ಕಷ್ಟ ಇದೆ ಕನ್ನಡದಲ್ಲಿ ಇಂಗ್ಲೀಷನ್ನು ಮಾತಾಡದೆ ಕನ್ನಡದಲ್ಲಿ ಮಾತಾಡೋದು ಅನ್ನೋದನ್ನು ನಾವು ಅನುಭವಿಸಿದ್ದೀವಿ ಸರ್. ಆದರೆ ನೀವು ಕನ್ನಡವನ್ನು ಅಷ್ಟು ಚೆನ್ನಾಗಿ ಮಾತಾಡಿದ್ರಿ ಅಂದರೆ ನಮಗೊಂದು ಆಸ್ತಿ, ನಮಗೆ ಒಂದು ದೊಡ್ಡ ಆಸ್ತಿ ಸಾಹಿತ್ಯ ಪರಿಷತ್ತಿಗೆ ಈ ಕ್ಷಣದಲ್ಲಿ ಈ ಸಾಹಿತ್ಯ ಪರಿಷತ್ತಿನ ಹುಟ್ಟು ಹಾಕಿದ ನಮ್ಮ ಮಹಾರಾಜರ ತಲೆ ಕೆಳಗಡೆ ನಾವು ಕೂತಿದ್ದೀವಿ ನೋಡಿ. ಎಂಥ ಒಂದು ಇದಂದ್ರೆ ಇಲ್ಲೇ ಕಾರ್ಯಕ್ರಮ ಮಾಡಬೇಕು ಅಂತ ಗೌಸೂರು ನಾವು ತೀರ್ಮಾನ ಮಾಡಿರುವ ಎರಡನೆಯ ಉದ್ದೇಶ ಯಾವುದು ಅಂದ್ರೆ, 110 ವರ್ಷ ಇತಿಹಾಸವುಳ್ಳ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಹುಟ್ಟು ಹಾಕಿದ್ದು ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರ ತಲೆ ಕೆಳಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಬ್ಯಾನರ್ ಅನ್ನು ಹಾಕಿದ್ದೇವೆ ಅಂದ್ರೆ ಇದಕ್ಕಿಂತ ಒಳ್ಳೆಯ ಸ್ಥಳ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಬೇರೆ ಎಲ್ಲೂ ಸಿಗಲ್ಲ, ಎಲ್ಲೆಲ್ಲೂ ಸಿಗಲ್ಲ. ಹಾಗಂತ ಪ್ರೇಕ್ಷಕರು ಸಾರ್ವಜನಿಕರು ಯಾಕೆ ಬಂದಿಲ್ಲ? ಬಂದಿದ್ದಾರೆ, ಯಾಕೆ ಬಂದಿಲ್ಲ? ಸಾರ್ವಜನಿಕರಿಗೆ ಸೊಳ್ಳೆಗಳೇ ಸಾರ್ವಜನಿಕರು, ಪ್ರತಿಯೊಂದು ಸೊಳ್ಳೆಯು ಸಾರ್ವಜನಿಕರಿಗೆ ಸಂಬಂಧಪಟ್ಟಿದ್ದು. ಅವ್ರಿಗೆ ಕಚ್ತವೆ, ಎಲ್ಲೋ ಒಂದ್ ಕಡೆ ತೊಂದರೆ ಆದಾಗ, ಎಲ್ಲೋ ಒಂದ್ ಕಡೆ ಯಾರಿಗೋ ಕಾಯಿಲೆ ಬಂದ ಸೊಳ್ಳೆಗಳು ನಮಗೂ ಕಚ್ತವೆ. ಮನುಷ್ಯರು ಅದೇ ತರ, ಮನುಷ್ಯರಿಗೂ ಸೊಳ್ಳೆಗೂ ಯಾವುದೇ ತರದ ಇದಿಲ್ಲ. ಇಲ್ಲಿ ಶುದ್ಧವಾದ ಸೊಳ್ಳೆಗಳಿದಾವೆ, ನಿಮಗೆ ಕಚ್ಚಿದ್ರೆ ತೊಂದರೆ ಆಗಲ್ಲ. ಹಳ್ಳಿಗಳಲ್ಲಿ ಊರುಗಳಲ್ಲಿ ಬೇಡದೇ ಇದ್ದ ಒಂದಷ್ಟು ಸೊಳ್ಳೆಗಳಿದಾವೆ, ಅವು ಕಚ್ಚಿದ ತಕ್ಷಣ ಸಾಂಕ್ರಾಮಿಕ ರೋಗಗಳು ತಾನಾಗಿ ಹರಡುತ್ತೆ. ಸೊಳ್ಳೆಗಳಿಗಿಂತ ಮನುಷ್ಯರು 100ಕ್ಕೆ 100 ವಾಸಿ ನನ್ನ ಪ್ರಕಾರ. ಸೊಳ್ಳೆಗಳೇ ಪರವಾಗಿಲ್ಲ. ಈಗ ನೀವು ಕೊಟ್ಟಿರೋ ಬಾಟ್ಲಿಗೆ ಒಡೆದು ಹಚ್ಕೊಂಡ್ರೆ ಸೊಳ್ಳೆಗಳೇ ಬರಲ್ಲ. ಆದರೆ ಮನುಷ್ಯ ಸೊಳ್ಳೆಗಳಿಗೆ ಔಷಧಿನೇ ಇಲ್ಲ. ಟಿಮೇಟ್ ಹಚ್ಕೋಬೇಕಷ್ಟೇ, ಟಿಮೇಟ್ ಹಚ್ಕೊಂಡ್ರೂ ಬರ್ತವೆ. ಹಾಗಾಗಿ ಹಾಗಾಗಿ ಮತ್ತೆ ಇವ್ರು ಕೊಟ್ಟಿರೋ ಔಷಧಿಯಲ್ಲಿ ನಾನು ಮರೆತು ಇವರು ಸರ್ ಅವ್ರ ಮಾತನ್ನ ಮತ್ತೆ ಡಾಕ್ಟರ್ ಅವ್ರ ಮಾತನ್ನ ಗಮನಿಸ್ತಾ ಮಾತಾಡುವಾಗ ನನಗೆ ಗೊತ್ತಿಲ್ಲದೆ ಇದ್ದಂಗೆ ಮುಖ ಕಚ್ಕೊಂಡೆ. ಅದು ಸ್ವಲ್ಪ ಉರಿತಾ ಇದೆ. ಆದ್ರೆ ಉರಿದ್ರೂ ಬೇಜಾರಿಲ್ಲ. ಯಾಕೆ ಬೇಜಾರಿಲ್ಲ ಅಂದ್ರೆ, ನಾನು ಕನ್ನಡಿಗನಾಗಿ ಕನ್ನಡದ ಮೇಲೆ ದೌರ್ಜನ್ಯ ಆಗ್ತಾ ಇರುವಾಗ ಉರಿ ಸಹಿಸ್ಕೊಳ್ಳುವಂತ ತಾಕತ್ತು ನಮಗೆ ಬೇಕಲ್ವಾ? ಹಾಗಾಗಿ ಕನ್ನಡದಲ್ಲಿ ಯಾವಾಗ ನಮಗೆ ತೊಂದರೆ ಆಗ್ತಾ ಇದೆ ಆವಾಗ ಆ ಬರುವಂತ ಉರಿಗಳನ್ನು ಸಹಿಸ್ಕೊಳ್ಬೇಕಾಗತ್ತೆ. ನೀವು ಕೊಟ್ಟಿರೋ ಔಷಧಿ ನನಗೇ ಗೊತ್ತಿಲ್ಲದಂಗೆ ನಾನು ಮುಖ ಕಚ್ಕೊಂಡೆ, ಮುಖ ಉರಿತಾ ಇದೆ. ಸರ್, ಏನಾದರೂ ಚರ್ಮ ಗಿರ್ಮ ಸುಲಿತಿದೆಯಾ? ಸುಲಿಯುತ್ತಾ ಸರ್? ಸುಲಿದ್ರೂ ಪರವಾಗಿಲ್ಲ, ನಮ್ಮ ಡಾಕ್ಟರ್ ನಮ್ಮ ಪಕ್ಕದಲ್ಲೇ ಇದ್ದಾರೆ, ಅವರೇ ಪ್ರತ್ಯಕ್ಷ ಸಾಕ್ಷಿ. ನಾಳೆ ಹೋಗಿ ಅಡ್ಮಿಟ್ ಆಗ್ತೀನಿ, ಸುಲಿದಿರೋ ಚರ್ಮಕ್ಕೆ ಏನಾದರೂ ಒಂದು ಸ್ವಲ್ಪ ಔಷಧಿ ಕೊಡ್ತಾರೆ. ಆದರೂ ಕನ್ನಡವನ್ನ ನಾವು ಯಾವುದೇ ಕ್ಷಣದಲ್ಲೂ ಕನ್ನಡವನ್ನ, ಕನ್ನಡತನವನ್ನ ಬಿಡಕ್ ಬರೋದಿಲ್ಲ. ಕನ್ನಡವನ್ನ ಉಳಿಸೋದಕ್ಕೆ ಇವ್ರ ತರ ಕನ್ನಡದಲ್ಲಿ ಮಾತಾಡ್ತಾ ಇದ್ರೆ ಸಾಕು, ಕನ್ನಡ ತಾನಾಗೇ ಉಳಿಯುತ್ತೆ. ಹಾಗಂತ ಬೇರೆ ಭಾಷೆಯನ್ನ, ಬೇರೆ ಭಾಷಿಗರನ್ನ ಬೈಬೇಕು, ಬೆರೆಸ್ಬೇಕು, ಓಡಿಸ್ಬೇಕು ಅಂತ ಏನಾರು ಇದೆಯಾ? ತಪ್ಪು. ಯಾಕೆ ಓಡಿಸ್ಬೇಕು? ಓಡಿಸ್ಬಾರ್ದು, ಇರಬೇಕು, ಗೌರವಿಸೋಣ, ಅವರಿಗೆ ಗೌರವಿಸಿ ಅವರಿಗೆ ಕಲ್ಸೋಣ.
ಅವ್ರಿಗೆ ಕಲಿಸ್ಬೇಕು.
ಸರ್, ಯಾರೋ ಸರ್ ಹೇಳಿದ್ರು, ಆ ಬ್ಯಾಂಕ್ಗಳಲ್ಲಿ ವಿಷಯನ ನಾನೇ ಹೇಳಿದ್ದು ಸರ್. ರಥ ಬಂದಾಗ, ಕನ್ನಡದ ರಥ ಬಂದಿತ್ತು. ರಥ ಬಂದಾಗ ಭಾಷಣ ಮಾಡುವಾಗ Karnataka bank, Mysuru state bank ಎದುರುಗಡೆ ನನಗೆ ಭಾಷಣ ಇತ್ತು. ನಾನೇ ಭಾಷಣ ಮಾಡುವಾಗ ಹೇಳಿದೆ, ಅಲ್ಲಿ ಹೋದಾಗ ಕನ್ನಡದ ಬಗ್ಗೆ ಮಾತಾಡೋಕ್ಕಾಗಲ್ಲ. ನಾನೇ ಒಂದಿನ ಹೋಗಿದ್ದೆ, ನಾನೊಬ್ಬ ವಿದ್ಯಾವಂತ, ಸ್ವಲ್ಪ ವಿದ್ಯಾವಂತನಾಗಿ ನಾನು ಹೋಗಿದ್ದೆ. ಇದರ ಆವೋ ಉದರ್ ಜಾವೋ, ಒಬ್ಬ ಅಲ್ಲಿ ಹೋದ್ರೆ ಇದರ ಉದರ್ ಜಾವೋ ಅಂದ, ಅಲ್ಲಿಂದ ಇಲ್ಲಿ ಬರ್ಬೇಕು ಇದರ ಆವೋ ಅಂದ, ಮತ್ತೊಬ್ಬ ಬಾಹರ್ ಜಾವೋ, ಮತ್ತೊಬ್ಬ ಅಂದರ್ ಜಾವೋ, ಅಂದರ್ ಆವೋ. ಹಂಗಾಗಿ ತಿರುಗಾಡಿ ತಿರುಗಾಡಿ ಬೆಳಗ್ಗೆಯಿಂದ 3 ಗಂಟೆವರೆಗೂ ನನಗೆ ಇದರು ಇಲ್ಲ ಉದರು ಇಲ್ಲ, ಲಾಸ್ಟಿಗೆ ಮದರೇ ಗತಿ ಅಂತೇಳಿ ಮನೆಗೆ ಹೋದೆ. ಇದರ್ ಉದರ್ ಅಂತ ಹೇಳಿ ಮದರನ್ನೇ ನಂಬ್ಕೊಂಡು ನಾನು ಮನೆಗೆ ಹೋದೆ. ಇಂತಹ ಪರಿಸ್ಥಿತಿಯನ್ನ ನೇರವಾಗಿ ಸ್ಟೇಟ್ ಬ್ಯಾಂಕ್ ಎದುರುಗಡೆ ಖಂಡಿಸಿದ ಮಾತಾಡಿದ್ದು ನಾನೇ. ಯಾಕಂದ್ರೆ ನನಗೆ ಅನುಭವ ಆಗಿದೆ. ನನ್ನಂಥ ದಡ್ರು ಇನ್ನೂ ಒಂದಷ್ಟು ದಡ್ರುಗಳು ಅಲ್ಲಿ ಹೋದಾಗ ಒಂದು ದಿನ ಆ ಬ್ಯಾಂಕಲ್ಲಿ ಒಂದು ಅಜ್ಜಿಗೆ ಬಾಯಿಗೆ ಬಂದಂಗೆ ಬೈದ್ರು ಅವರು, ಒಬ್ಬ ಸ್ಟಾಫ್ ಬಾಯಿಗೆ ಬಂದಂಗೆ, ನೀನು ಯಾಕೆ ಬರ್ತೀಯಾ, ನಿನಗೆ ಗೊತ್ತಿಲ್ಲ ಅಂದಮೇಲೆ ಈ ಬ್ಯಾಂಕಿಗೆ ಯಾಕೆ ಬರ್ತೀಯಾ ಅಂತೇಳಿ ನನ್ನ ಎದುರುಗಡೆನೆ ಹೇಳಿದ್ರು. ನಾವು ಅವಾಗಲೂ ಕೂಡ ನಮ್ಮಲ್ಲಿ ಸುಮಾರು ಜನ ನಾವು ಅದನ್ನು ಖಂಡಿಸಿದ್ದೇವೆ. ಹಾಗೆ ಬೇರೆ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಕನ್ನಡ, ಎಲ್ಲ ಇಲಾಖೆಗಳಲ್ಲೂ ಕನ್ನಡ ಮಾತಾಡ್ತಾರೆ, ಆ ಬ್ಯಾಂಕಲ್ಲಿ ಮಾತ್ರ ಇಂಗ್ಲಿಷ್ ಮಾತಾಡ್ತಾರೆ. ಹಾಗಾಗಿ ಇಲ್ಲಿರುವ ಈ ಇಲಾಖೆಯ ಎಲ್ಲರಲ್ಲೂ, ಎಲ್ಲರ ಕುತ್ತಿಗೆಯಲ್ಲೂ ಕನ್ನಡದ ನೊಗದ ಭಾರವಿದೆ, ತೂಕ ಇದೆ. ಇದನ್ನ ತಾವೆಲ್ಲರೂ ಸೇರಿ ಎಳಿಬೇಕಾಗುತ್ತೆ. ಈಗ ನಾನು ಗ್ರೂಪಿಗೆ ಅವರು ಕಳಿಸಿರೋ ಫೋಟೋವನ್ನ ಗ್ರೂಪಿಗೆ ಹಾಕಿದೆ. ನನ್ನ ಆತ್ಮೀಯ ಗೆಳೆಯ ಒಬ್ಬ ಕೇಳ್ದ, ಪೂರ್ಣೇಶ್ ಕಾಣ್ತಾ ಇಲ್ಲ, ಇಡೀ ಗ್ರೂಪಲ್ಲಿ ಅಧ್ಯಕ್ಷರು ಕಾಣ್ತಾ ಇಲ್ಲ, ಏನಾಯ್ತು, ಎಲ್ಲಿ ಹೋದ್ರಿ, ಪೊಲೀಸ್ನವ್ರ ಜೊತೆ ನೀವು ಪೊಲೀಸ್ ಡ್ರೆಸ್ ಹಾಕಿದ್ದೀರಾ, ಇಲ್ಲೇ ಇದೆ ಮೆಸೇಜ್ ನನಗೆ ಹಾಕಿದ್ದಾರೆ. ನಾನು ಅವರಿಗೆ ಒಂದು ರಿಪ್ಲೈ ಕೊಟ್ಟಿದ್ದೀನಿ.
ಒಂದೇ ಒಂದು ರಿಪ್ಲೈ ಅವರಿಗೆ. ಅದು ರಿಪ್ಲೈ ಅವರಿಂದ ನನಗೊಂದು ಇನ್ನೂ ಬಂದಿಲ್ಲ ರಿಪ್ಲೈ. ನಾನು ಕೊಟ್ಟಿದ್ದು ಆ ಥರದ ರಿಪ್ಲೈ ಕೊಟ್ಟಿದ್ದೀನಿ. 300 ಕೋಟಿ ಕನ್ನಡಿಗರಲ್ಲಿ ಪೂರ್ಣೇಶ್ ಯಾಕೆ ಕಾಣಬೇಕು? ಪೂರ್ಣೇಶನ್ ಕರ್ತವ್ಯ ಏನು? ಕಾಣಿಸ್ಬೇಕು. ಅಲ್ಲಿ 200 ಅಡಿ ಎತ್ತರ ಹತ್ತಿ ಕನ್ನಡ ಬಾವುಟ ಹಾರಿಸುವ ಜೋಯಿ ಅವರಾಗಿರ್ಬೋದು, ಇವರೆಲ್ಲ ಆಗಿರ್ಬೋದು, ಇಲಾಖೆಯವರಾಗಿರ್ಬೋದು, ನೀವು ಕಂಡ್ರೆ ಸಾಕು, ನಾನೇಕೆ ಕಾಣಬೇಕು ಅಲ್ವಾ? ನಾನು ಕಾಣುವ ಅವಶ್ಯಕತೆನೇ ಇಲ್ಲ. ಹಾಗಾಗಿ ಮತ್ತೊಂದು ಕ್ಲಿಯರ್ ಆಗಿರುವಂಥ ಫೋಟೋವನ್ನು ತಗೊಂಡು ಅವನಿಗೆ ಕಳಿಸ್ದೆ, ಈಗ ಕಾಣ್ತಾ ಇದ್ದೀನಿ ಕೇಳಿದೆ. ಹಾಗಾಗಿ ನಾನು ಕಾಣೋದು ಮುಖ್ಯ ಅಲ್ಲ, ಅಧ್ಯಕ್ಷನ ಕರ್ತವ್ಯ ಏನು ಅಂದ್ರೆ ಬೆಳೆಸುವುದು. ತಾನು ಬೆಳೆಯುವುದರ ಜೊತೆಗೆ ತನ್ನವರನ್ನ ಯಾರು ಬೆಳೆಸ್ತಾರೋ ಅವನೇ ನಾಯಕ, ಅವನನ್ನೇ ನಾಯಕ ಅನ್ನೋದು. ನಿಮ್ಮೆಲ್ಲರನ್ನ ನಾವಿಲ್ಲಿ ನಿಲ್ಲಿಸ್ಕೊಂಡು ನಿಮ್ಮ ಹೆಗಲಿಗೆ ಜವಾಬ್ದಾರಿಯನ್ನು ಕೊಟ್ಟು ನಾನು ನಿಮ್ಮ ಜೊತೆ ಬಂದಾಗ ಮಾತ್ರ ನಾಯಕನಾಗ್ಲಿಕ್ಕೆ ಸಾಧ್ಯ ಇದೆ. ನಾವು ಒಬ್ಬರೇ ಮುನ್ನುಗ್ಗಿದ್ರೆ ಕೆಲಸ ಆಗಲ್ಲ. ಇವತ್ತು ಗೌಸ್ ಸರ್, ವಿಜಯಕುಮಾರ್ ಸರ್ ಅವರು JC ಅಧ್ಯಕ್ಷರಾಗಿರ್ಬೋದು, ದರ್ಶನ್ ಅವರು ನಮಗೆ ತುಂಬ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ನಮ್ಮ ಪವನ್ ಇದ್ದಾರೆ, ಅಲ್ಲಿ ಒಬ್ರು, ಅಲ್ಲಿಯೂ ಡಾಕ್ಟರ್ ಇದ್ದಾರೆ, ಇಲ್ಲಿ ಎಲ್ಲ ಪ್ರತಿಯೊಬ್ಬರು ಎಲ್ಲರೂ ಈ ಇಲಾಖೆಯವರು ಎಲ್ಲರೂ ಕೂಡ ನೀವೆಲ್ಲ ಸರ್, ನೀವೆಲ್ಲರೂ ಇದ್ರೆ ಕನ್ನಡ ಉಳಿಯುತ್ತೆ, ಕನ್ನಡ ಬೆಳೆಯುತ್ತೆ, ಕನ್ನಡವನ್ನ ಸರಾಗವಾಗಿ ಮಾತಾಡಬಹುದು ಅಂತ ಕಲಿಸಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಇಂತಹ ಒಂದು ಸುಂದರವಾದ ವಾತಾವರಣದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಮಾಡುವ ಯೋಚನೆ ನನಗಿದೆ. ಸರ್ ಹೇಳಿದ್ರು, ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಬೇಕು, ಈ ಕಾರ್ಯಕ್ರಮದಲ್ಲಿ ಆರೋಗ್ಯದ ಅರಿವು ಮಾಡೋಕ್ಕಾಗಲ್ಲ, ಚರ್ಚೆ ಮಾಡಬೇಕು ಅಂತ ಹೇಳಿದ್ರು. ಚರ್ಚೆ, ಆರೋಗ್ಯದ ಅರಿವು, ಇನ್ನಿತರ ಈ ಸಂಬಂಧಕ್ಕೆ ಅದರದೇ ಆಗಿರುವಂತಹ ಕೆಲವಷ್ಟು ಸಂಸ್ಥೆಗಳಿದ್ದಾವೆ. JC, Rotary, Lions, ಇವು ಈ ಸಂಸ್ಥೆಗಳಿಗೆ ಆರೋಗ್ಯದ ಅರಿವು, blood donation camp, eye camp ಇದನ್ನೆಲ್ಲ ಮಾಡುವಂಥ ಜವಾಬ್ದಾರಿ ನಾನು JC ಅಧ್ಯಕ್ಷ ಆದಾಗ ಮಾಡಿದ್ದೀನಿ. ಹಾಗಾಗಿ ಸಾಹಿತ್ಯವನ್ನು ಉಳಿಸುವ, ಸಾಹಿತ್ಯವನ್ನು ಬೆಳೆಸುವ ಜೊತೆಗೆ ಆರೋಗ್ಯವನ್ನು ಕಾಪಾಡುವ, ಆಮ್ಲಜನಕವನ್ನು ಕೊಡಿಸುವ, ಕನ್ನಡವನ್ನು ಬೆಳೆಸುವ ಕಾರ್ಯಕ್ರಮದತ್ತ ನಾವು ಮುನ್ನುಗ್ತಾ ಇದ್ದೇವೆ. ಹಾಗಾಗಿ ಸಾಹಿತ್ಯ ಪರಿಷತ್ತಿಗೆ ಬರೀ ಒಂದೇ ದಾರಿಯಲ್ಲ, ನೂರಾರು ದಾರಿಗಳಿದ್ದಾವೆ. ಎಲ್ಲ ಕಡೆನೂ ಕಾಲನ್ನು ಇಡ್ತಾ ಇದ್ದೇವೆ, ಎಲ್ಲ ಕಡೆನೂ ನಮ್ಮ ಒಂದು ಇರುವಿಕೆಯನ್ನು ತೋರಿಸ್ತಾ ಇದ್ದೇವೆ ಅತ್ಯಂತ ಶಿಸ್ತಿನಿಂದ. ಬೇರೆ ದಿನ ತಪ್ಪು ಮಾಡಿದರೆ ಹಿಡಿದು ಹೊಡೆದು ಬುದ್ಧಿ ಹೇಳುವ ನಿಮ್ಗಳ ಮುಂದೆ, ನಮ್ಮ ಮುಂದೆ ನೀವು ಅಷ್ಟು ಶಿಸ್ತಲ್ಲಿ ಕೂತಿದ್ದೀರಿ ಅಂದ್ರೆ ಏನಂತ ಅರ್ಥ ಅಂದ್ರೆ, ಯಾರಿಗೂ ಕೂಡ ಎಲ್ಲರಿಗೂ ಸಮಾನವಾದ ಗೌರವ ಕೊಡ್ತ ಇದೆ. ಕಾಕಿ ಬಟ್ಟೆ ಹಾಕುವುದು ನಾವು ರಕ್ಷಣೆಗೋಸ್ಕರ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಆರೋಗ್ಯ ಇಲಾಖೆಯವರು ವಿಶೇಷವಾಗಿ ಪಾಪ ತಪಾಸಣೆ ಮಾಡಲೇಬೇಕು ಅಂತೇಳಿ ಮೇಡಮ್ ಅವರೆಲ್ಲ ಇಲ್ಲಿಗೆ ಬಂದಿದ್ದೀರಿ. ಹೆಚ್ಚು ಕಡಿಮೆ BP sugar ಅನ್ನುವಂಥದ್ದು 100ರಲ್ಲಿ 90 ಜನಕ್ಕೆ BP sugar ಇದ್ದೇ ಇರುತ್ತೆ. ಶುಗರ್ ಅಂತೂ ಸಂಪೂರ್ಣವಾಗಿರುತ್ತೆ. ನನಗೂ ಇತ್ತೀಚೆಗೆ ಶುಗರ್ ಅನ್ನೋದು ಸ್ವಲ್ಪ ಕಾಣಿಸ್ಕೊಂಡಿದೆ. ಯಾಕಂದ್ರೆ ಇತ್ತೀಚೆಗೆ ಒಂದು 3 ತಿಂಗಳ ಹಿಂದೆ ಜೇನು ಹುಳ ಹೊಡೆದಿತ್ತು ನನಗೊಂದು 25. ಆ ಜೇನು ಹುಳ ಯಾವತ್ತು ಹೊಡಿತೋ ಅವತ್ತಿಂದ ನನಗೆ ಶುಗರ್ ಜಾಸ್ತಿ ಆಗಿದೆ.
ಯಾಕಂದ್ರೆ ಅವು ಕೂಡಿಟ್ಟ ಜೇನನ್ನೆಲ್ಲ ನನ್ನ ಮೇಲೆ ಪ್ರಯೋಗ ಮಾಡುದು. ನಾನು ಬೆಳಗ್ಗೆ ವಾಕಿಂಗ್ ಹೋಗಿ ಬರುವಾಗ ಶುಗರ್ ಜೇನುಳ ಬೆನ್ನು ತುಂಬ ಹೊಡೆದು ನಿಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಂಡಿದ್ದೆ. ಆವತ್ತಿನಿಂದ ಯಾವ ಚೆಕ್ ಮಾಡಿದ್ರು ಶುಗರ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಶುಗರ್ ಬರಲಿಕ್ಕೆ ಅದು ಒಂದು ಕಾರಣ, ನೀವು ಹೇಳ್ದಂಗೆ ಒತ್ತಡನೂ ಒಂದು ಕಾರಣ, ಎಲ್ಲದೂ ಒಂದು ಕಾರಣ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ಇಷ್ಟೊಂದು ಸಂತೋಷದಿಂದ ನೀವೆಲ್ಲ ನಡೆಸ್ಕೊಟ್ಟಿರುವ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಮತ್ತೊಮ್ಮೆ ಡಾಕ್ಟರಿಗೂ, ನಮ್ಮ ಗೌಸರ್ರಿಗೂ, ನಿರೂಪಣೆ ಮಾಡಿರುವ ನಮ್ಮ ಪ್ರಧಾನ ಕಾರ್ಯದರ್ಶಿಯವರಿಗೂ ಹಾಗೂ ಧ್ವನಿವರ್ಧಕ ಮಾಡಿರುವ ನಮ್ಮ JC ಸಂಸ್ಥೆಯ ಹೆಮ್ಮೆಯ ಪೂರ್ವಾಧ್ಯಕ್ಷರಿಗೂ, ನಮ್ಮ JC ಸಂಸ್ಥೆಯ ಎಲ್ಲ ವಿಡಿಯೋಗಳನ್ನು, ಫೋಟೋಗಳನ್ನು ಅದ್ಭುತವಾಗಿ ಸೆರೆ ಹಿಡಿದ ನಮ್ಮ ಜಾಯ್ ಅವರಿಗೂ ಹಾಗೂ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಎಲ್ಲ ಇಲಾಖೆಯವರ ಜೊತೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ಒಂದು ದೊಡ್ಡ ಚರ್ಚಾ ಸ್ಪರ್ಧೆಯನ್ನ ಈ ವೇದಿಕೆಯಲ್ಲಿ ಆರೋಗ್ಯಕ್ಕೆ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟ ಚರ್ಚಾ ಸ್ಪರ್ಧೆಯನ್ನು ಇಟ್ಟು, ಬಹುಮಾನವನ್ನು ಇಟ್ಟು ಕಾರ್ಯಕ್ರಮವನ್ನು ಇದೇ ವೇದಿಕೆಯಲ್ಲಿ ಮಾಡೋಣ ಅಂತ ಹೇಳ್ತಾ, ಭರವಸೆಯನ್ನು ಕೊಡ್ತಾ, ನಿಮ್ಮೆಲ್ಲರನ್ನ ಹೆಚ್ಚು ಪ್ರೀತಿಯಿಂದ ಕಾಣ್ತೇನೆ. ಎಲ್ಲಿ ಕಂಡ್ರು ನಿಮಗೆ ಗೌರವವನ್ನು ಕೊಡುವುದನ್ನ ಯಾವತ್ತೂ ನಿಲ್ಸಲ್ಲ ಸರ್. ಅಗ್ನಿಶಾಮಕ ದಳದವರು ಅಂದ್ರೆ ನಮಗೆ ಅತ್ಯಂತ ಪ್ರೀತಿ ನಿಮ್ಮೇಲೂ ಇದೆ. ಧನ್ಯವಾದಗಳು. ಜೈ ಹಿಂದ್.